ನಮಸ್ಕಾರ ಸ್ನೇಹಿತರೆ, ರಾಜ್ಯದಾದ್ಯಂತ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತಹ ಪ್ರತಿಯೊಬ್ಬ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಈ ಒಂದು PM ಕಿಸಾನ್ ಯೋಜನೆಯಲ್ಲಿ ಯಾರು ಹಣವನ್ನ ಪಡಿತಾ ಇದ್ದೀರಿ, PM ಕಿಸಾನ್ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕೊಂಡು ಇದುವರೆಗೂ 19ನೇ ಕಂತಿನ ಹಣದವರೆಗೂ ಕೂಡ ಸಾಕಷ್ಟು ಫಲಾನುಭವಿಗಳು ಹಣವನ್ನ ಪಡ್ಕೊಂಡಿದ್ದಾರೆ. ಈಗ 20ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಹಾಗಾದ್ರೆ ಯಾವ ದಿನಾಂಕದಂದು ರಿಲೀಸ್ ಆಗ್ತಾ ಇದೆ? ಈ ಒಂದು PM ಕಿಸಾನ್ 20ನೇ ಕಂತಿನ ಹಣ 4000ಕ್ಕೆ ಏರಿಕೆ ಆಗ್ತಾ ಇದೆ ಅಥವಾ 10,000ಕ್ಕೆ ಏರಿಕೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗಾದ್ರೆ ಏರಿಕೆ ಆಗಿದೆಯಾ? ಎಷ್ಟು ಏರಿಕೆ ಆಗಿದೆ? 4000ನ ಅಥವಾ 10,000ನ? ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಬಹಳ ಮುಖ್ಯವಾದ ಮಾಹಿತಿ, ಪ್ರತಿಯೊಬ್ಬ ರೈತರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಲೇಬೇಕು. ಯಾಕಂದ್ರೆ ಇದು ಬರೀ ನಿಮಗೆ ಆ ಯೋಜನೆಗಳಿಗೋಸ್ಕರ ಅಷ್ಟೇ ಅಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನಿಮ್ಮ ಹೆಸರಲ್ಲಿ ಉಳಿಸ್ಕೊಳ್ಳಿಕ್ಕೆ, ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ, ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ತಿಳಿಸ್ತೇನೆ. ಯಾಕಂದ್ರೆ ಬಹಳಷ್ಟು ಜನರ ಆಸ್ತಿ ಪಾಸ್ತಿಗಳು ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ತಕ್ಕಂತಹ ಪ್ರಕರಣಗಳು ದಾಖಲೆ ಸಾಕಷ್ಟು ಕಡೆ ಆಗಿದ್ದಾವೆ. ಹಾಗಾಗಿ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ನಿಮಗೆ ಮುಖ್ಯವಾದ ಮಾಹಿತಿ ಆಗಿರತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಸಾಕು, ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಮೊದಲನೇದಾಗಿ ನಿಮಗೆ ಒಂದು ಮುಖ್ಯವಾದ ವಿಷಯವನ್ನ ತಿಳಿಸ್ತೀನಿ. ಇಲ್ಲಿ ನೋಡಿ, PM ಕಿಸಾನ್ ಯೋಜನೆಯಲ್ಲಿ ಈಗ 20ನೇ ಕಂತಿನ ಹಣ ಪ್ರಾರಂಭವಾಗ್ತಾ ಇದೆ. ಈಗ ಪ್ರತಿ 4 ತಿಂಗಳಿಗೊಮ್ಮೆ 2000 ಹಣ ಈ ಒಂದು ಯೋಜನೆಯಲ್ಲಿ ಜಮಾ ಆಗ್ತಾ ಇರ್ತದೆ. ವಾರ್ಷಿಕವಾಗಿ 6000 ಹಣ ಜಮಾ ಆಗ್ತದೆ. ಇದು ನಿಮಗೆ ಗೊತ್ತಿರ್ತಕ್ಕಂಥದ ವಿಷಯ. ಹಾಗಾದ್ರೆ ಈ ಒಂದು 2000 ಜಮಾ ಆಗ್ತಕ್ಕಂತಹ ಕಂತಿನಲ್ಲಿ ಹೆಚ್ಚಳ ಆಗ್ತಾ ಇದೆಯಾ, 4000ಕ್ಕೆ ಏರಿಕೆ ಆಗ್ತಾ ಇದೆಯಾ, ಅಥವಾ 10,000ಕ್ಕೆ ಏರಿಕೆ ಆಗ್ತಾ ಇದೆಯಾ, ಅಥವಾ ಇನ್ನಿತರ ಅಮೌಂಟ್ ಗಳನ್ನ ಸೇರ್ಪಡೆ ಮಾಡಿದಾರಾ ಅಂತ ನೀವು ಕೇಳ್ಬಹುದು. ಬಹಳಷ್ಟು ಕಡೆ ನೋಡಿ ಕನ್ಫ್ಯೂಸ್ ಆಗಿ ಕಮೆಂಟ್ಸ್ ಗಳನ್ನ ಕೂಡ ಮಾಡಿದ್ರಿ, ಮೆಸೇಜ್ ಕೂಡ ಮಾಡಿದ್ರಿ Instagram ನಲ್ಲಿ. ಸೊ ಒಂದು ಕ್ಲಾರಿಟಿ ಕೊಡ್ತೀನಿ, ಈ ಒಂದು PM ಕಿಸಾನ್ ಯೋಜನೆಯಲ್ಲಿ 2000 ಹೊರತುಪಡಿಸಿ ಬೇರೆ ಏನ್ ಅಮೌಂಟ್ ಅನ್ನ ಹೆಚ್ಚಳ ಮಾಡಿಲ್ಲ. ಇಲ್ಲಿ ಏನಾದ್ರೂ ಪ್ರತಿ ತಿಂಗಳು ಕೂಡ ಕೊಡ್ತಾ ಹೋದ್ರೆ ಅಥವಾ ಇದರಲ್ಲಿನೇ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಮೌಂಟ್ ಅನ್ನ ಹೆಚ್ಚಳ ಮಾಡ್ತಾ ಅಮೌಂಟ್ ಜಮಾ ಮಾಡ್ತಾ ಹೋಗಿದ್ದೆ ಆದ್ರೆ ಸರ್ಕಾರಕ್ಕೂ ಕೂಡ ಹೊಡೆತ ಬೀಳುವುದು ನಿಶ್ಚಿತ. ಯಾಕಂದ್ರೆ ಈ ಒಂದು ಹಣ ಕೊಡ್ತಕ್ಕಂತಹ ಯೋಜನೆಯಲ್ಲಿ ಎಷ್ಟು ಕೊಡಬೇಕು ಅಷ್ಟು ಲಿಮಿಟ್ ಮುಖಾಂತರ ಕೊಡ್ಬೇಕಾಗತ್ತೆ ಜನರಿಗೆ. ಸುಮಾರು 9 ಕೋಟಿಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿದ್ರಿ. 9 ಕೋಟಿಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಈ ಒಂದು ಯೋಜನೆಯಲ್ಲಿ ಹಣವನ್ನ ಪಡಿತಾ ಇದ್ರಿ. ಅಂತಹದ್ರಲ್ಲಿ ಈ ಒಂದು 2000 ಇದ್ದದ್ದು 10,000ಕ್ಕೆ ಏರಿಕೆ ಮಾಡೋದಾಗಿರ್ಲಿ ಅಥವಾ 4000ಕ್ಕೆ ಏರಿಕೆ ಮಾಡೋದಾಗಿರ್ಲಿ, ಇಷ್ಟೊಂದು ಹಣ ಏರಿಕೆ ಮಾಡಿದ್ದೆ ಆದ್ರೆ ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೊಡೆತ ಬೀಳೋದು ನಿಶ್ಚಿತ ಸರ್ಕಾರಕ್ಕೆ. ಅದಕ್ಕೋಸ್ಕರ ಇಲ್ಲಿ ಹೆಚ್ಚಳ ಆಗೋದಿಲ್ಲ. 2000 ಅಂತೂ ಜಮಾ ಆಗೋದು ಖಚಿತ. ಆದ್ರೆ ಡೆಫಿನೆಟ್ಲಿ ಯಾವುದೇ ತೊಂದರೆ ಇಲ್ಲದೆ ನಿಮ್ಮ ಖಾತೆಗಳಿಗೆ ಬರೋದು ನಿಜ.
ಯಾಕಂದ್ರೆ ಇದುವರೆಗೂ 19ನೇ ಕಂತಿನ ಹಣದವರೆಗೂ ಕೂಡ ಯಾವುದೇ ರೀತಿ ತಾಂತ್ರಿಕ ದೋಷ ಇಲ್ಲ. ಬರೀ 2ರಿಂದ 3 ದಿನಗಳಲ್ಲಿ ಸುಮಾರು 9.30 ಲಕ್ಷ ಕೋಟಿ ಫಲಾನುಭವಿಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಹಣ ಜಮಾ ಆಗ್ತಾ ಬಂದಿರತಕ್ಕಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಫಲಾನುಭವಿಗಳು ಸೇರ್ಪಡೆ ಕೂಡ ಆಗ್ತಾರೆ. ಅದೇ ರೀತಿಯಾಗಿ ಹಣ ಕೂಡ ಪಡಿತಾ ಇರ್ತಾರೆ. ಈಗ 2000 ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಇದೇ ಜೂನ್ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗೋದು ಖಚಿತಪಡಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ಯಾವಾಗ ಜಮಾ ಆಗತ್ತೆ ಅಂತಕ್ಕಂಥ ಹೇಳ್ತೀನಿ. ಈಗ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಿಮ್ಮ ಖಾತೆಗಳಿಗೆ PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಅಥವಾ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ಜಮಾ ಆಗ್ಬೇಕಂತ ಹೇಳೋದಾದ್ರೆ, ನೀವು ಪ್ರತಿಯೊಬ್ಬರು ಕೂಡ ಈಗ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕಂತ ಇಲ್ಲಿ ಕೇಂದ್ರ ಹಾಗೂ ಜೊತೆಗೆ ರಾಜ್ಯ ಸರ್ಕಾರವು ಕೂಡ ತಿಳಿಸಿರ್ತಕ್ಕಂಥದ್ದು. ಯಾಕಂದ್ರೆ ನಾನು ಮೊದ್ಲೇ ಹೇಳಿದೆ ನೋಡಿದ್ರಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನಿಮ್ಮ ಹೆಸರಲ್ಲೇನೆ ಉಳಿಸ್ಕೊಳ್ಬೇಕು, ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಬೇಕಂತ ಹೇಳೋದಾದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗೋದು ಅತಿ ಅವಶ್ಯಕ ಆಗಿರತ್ತೆ. ಯಾಕಪ್ಪ ಅಂದ್ರೆ ಈಗ ಬಹಳಷ್ಟು ಕಡೆ ಯಾರ್ದೋ ಆಸ್ತಿಯನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ತಕ್ಕಂತಹ ಪ್ರಕರಣಗಳು ದಾಖಲೆ ಆಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬರೀ PM ಕಿಸಾನು ಅಥವಾ ಬರ ಪರಿಹಾರ ಅಥವಾ ಬೆಳೆ ಪರಿಹಾರ, ಫಸಲ್ ಬಿಮಾ ಯೋಜನೆ ಇಂತಹ ಸಾಕಷ್ಟು ಯೋಜನೆಗಳ ಪಡೆಯೋದೋಸ್ಕರ ನಾನು ಹೇಳ್ತಾ ಇಲ್ಲ. ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನಿಮ್ಮ ಹೆಸರಲ್ಲೇನೆ ಉಳಿಸ್ಕೊಳ್ಳಿಕ್ಕೆ ನಾನು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿರತ್ತೆ. ಇದನ್ನ ನೀವು ಮಾಡಿಸ್ಕೊಳ್ಳೋದು ನಿಮ್ಮ ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ಇರತ್ತೆ. ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಡ್ತಾರೆ. ಅಲ್ಲಿ ನಿಮ್ಮ ಒಂದು ಪಹಣಿ ಇರಬೇಕು, ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ. ಅದೇ ರೀತಿಯಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋನ, 2 ಫೋಟೋನ ತೆಗೆದುಕೊಳ್ಳಿ. ಅದೇ ರೀತಿ ಮೊಬೈಲ್ ಸಂಖ್ಯೆ ಇದ್ರೆ ಸಾಕು, ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ ಕೊಡ್ತಾರೆ. ಅದನ್ನ ನೀವು ಪ್ರತಿಯೊಬ್ಬರು ಕೂಡ ಯಾರು ಮಾಡಿಸ್ಕೊಂಡಿಲ್ಲ ಇನ್ನೂ ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಅನ್ನ ಅದನ್ನ ಮುಖ್ಯವಾಗಿ ಮಾಡಿಸ್ಕೊಳ್ಳಿ. ತದನಂತರ ಇಂತಹ ಯೋಜನೆಗಳು ಸಿಗೋದು ಜೊತೆಗೆ ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇ ಉಳಿತವೆ. ಅದನ್ನ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು, ಲಿಂಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿರ್ತಕ್ಕಂಥದ್ದು. ಇನ್ನು ಈ ಒಂದು PM ಕಿಸಾನ್ ಯೋಜನೆಯೇ ಈ ಒಂದು ಜೂನ್ ಕೊನೆಯ ವಾರದಲ್ಲಿ ಅಥವಾ ಜುಲೈನ ಮೊದಲನೆಯ ವಾರದಲ್ಲಿ ಜಮಾ ಆಗ್ತದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿದೆ. ಕನ್ಫರ್ಮ್ ಮಾಹಿತಿ ಇದು. ಜೂನ್ನ ಕೊನೆಯ ವಾರದಲ್ಲಿ ಅಂದ್ರೆ 4ನೇ ವಾರದಲ್ಲಿ ಅಥವಾ ಜುಲೈನ ಮೊದಲನೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತದೆ ಅಂತಕ್ಕಂತಹ ಮಾಹಿತಿ ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ಅಪ್ಡೇಟು ಸಿಕ್ಕಿತ್ತು, ತಿಳಿಸಿದೀನಿ. ಯಾರು ಪಹಣಿಗೆ ಲಿಂಕ್ ಮಾಡಿಸ್ಕೊಂಡಿಲ್ಲ ಆಧಾರ್ ಕಾರ್ಡ್ ಅನ್ನ, ಅದನ್ನ ಮುಖ್ಯವಾಗಿ ಮಾಡಿಸ್ಕೊಳ್ಳಿ. ಇಷ್ಟು ಅಪ್ಡೇಟು ನಿಮಗೆ ಸಿಕ್ಕಿದ್ದೆ ಆದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.